ನನ್ನ ಮಗ ಬೆಳಿಬೇಕು, ಅತ್ಯುತ್ತಮ ಕ್ರಿಕೆಟಿಗ ಆಗಬೇಕು ಅಂತ ಬಯಸಿದ್ದ ತಂದೆ ಆತನಿಗಾಗಿ ತಮ್ಮ ವೃತ್ತಿಯನ್ನೇ ತೊರೆದ್ರು. ಆರ್ಥಿಕ ಸಂಕಷ್ಟದ ನಡುವಲ್ಲೇ ಮಗನ ಕ್ರಿಕೆಟ್ ಬದುಕಿಗೆ ನೆರವಾದರು. ಇದೀಗ ಮಗ ಮೊದಲ ಸೆಂಚುರಿ ಬಾರಿಸಿದ್ದಾನೆ ಆಸ್ಟ್ರೇಲಿಯಾ ವಿರುದ್ಧ. ಅಪ್ಪ ಆನಂದ ಬಾಷ್ಪ ಹರಿಸಿದ್ದಾರೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ರಾಮ್ ಬಡ್ಗೇರ್. ನನ್ನ ಮಗ ಬೆಳಿಬೇಕು, ಅತ್ಯುತ್ತಮ ಕ್ರಿಕೆಟಿಗ ಆಗಬೇಕು ಅಂತ ಬಯಸಿದ್ದ ತಂದೆ ಆತನಿಗಾಗಿ ತಮ್ಮ ವೃತ್ತಿಯನ್ನೇ ತೊರೆದ್ರು. ಆರ್ಥಿಕ ಸಂಕಷ್ಟದ ನಡುವಲ್ಲೇ ಮಗನ ಕ್ರಿಕೆಟ್ ಬದುಕಿಗೆ ನೆರವಾದರು. ಇದೀಗ ಮಗ ಮೊದಲ ಸೆಂಚುರಿ ಬಾರಿಸಿದ್ದಾನೆ ಆಸ್ಟ್ರೇಲಿಯಾ ವಿರುದ್ಧ. ಅಪ್ಪ ಆನಂದ ಬಾಷ್ಪ ಹರಿಸಿದ್ದಾರೆ. ಇದು ಕ್ರಿಕೆಟಿಗ nitish kumar reddy ಹಾಗೂ ಅವರ ತಂದೆ ಮುತ್ಯಾಲ ರೆಡ್ಡಿ ಅವರ ಯಶೋಗಾಥೆ. ಮಗ ಸೆಂಚುರಿ ಬಾರಿಸಿದ್ದ, ಅಪ್ಪ ಕಣ್ಣೀರಿಡ್ತಾ ಇದ್ರು. ಅದು ಕಣ್ಣೀರಲ್ಲ, ಆನಂದ ಬಾಷ್ಪ. ತಮ್ಮ ಇಷ್ಟು ವರ್ಷಗಳ ಶ್ರಮ ಸಾರ್ಥಕವಾಯಿತು ಅನ್ನೋ ಭಾವನೆ ಆ ವ್ಯಕ್ತಿಯಲ್ಲಿತ್ತು. ಸೆಂಚುರಿ ಬಾರಿಸಿದ ಆ ಯುವ ಪ್ರತಿಭೆಯ ಹೆಸರು nitish kumar reddy. ಆಸ್ಟ್ರೇಲಿಯಾದ ಮೆಲ್ಬೋರ್ನ್ ಕ್ರೀಡಾಂಗಣದಲ್ಲಿ ನಡೆದ ಆಸ್ಟ್ರೇಲಿಯಾ ವಿರುದ್ಧದ 4ನೇ ಟೆಸ್ಟ್ ಪಂದ್ಯದ ಮೂರನೇ ದಿನವಾದ ಇಂದು 8ನೇ ಬ್ಯಾಟ್ಸ್ಮನ್ ಆಗಿ ಕಣಕ್ಕೆ ಇಳಿದ nitish kumar reddy 171 ಬಾಲ್ಗಳನ್ನ ಎದುರಿಸಿ ಸೆಂಚುರಿ ಬಾರಿಸಿದ್ರು. ಭಾರತವನ್ನ ಫಾಲೋ ಆನ್ ನಿಂದಲೂ ಪಾರು ಮಾಡಿದ್ರು. ಶತಕ ಬಾರಿಸಿದ್ದೇ ತಡ pushpa ಸಿನಿಮಾ ಸ್ಟೈಲ್ನಲ್ಲಿ nitish kumar reddy ಸಂಭ್ರಮಿಸುತ್ತಿದ್ದರೆ ಪೆವಿಲಿಯನ್ನಲ್ಲಿ ಕುಳಿತಿದ್ದ ಆತನ ತಂದೆ ಆನಂದ ಬಾಷ್ಪದಲ್ಲಿ ಮಿಂದೆದ್ದರು. ಇಷ್ಟಕ್ಕೆಲ್ಲ ಕಾರಣ ಈ ತಂದೆ ಮಗ ಅನುಭವಿಸಿದ್ದ ಸಂಕಷ್ಟಗಳು. ಮಗನ ಕ್ರಿಕೆಟ್ ವೃತ್ತಿ ಜೀವನ ಉಜ್ವಲವಾಗಬೇಕು ಅನ್ನೋದು nitish kumar reddy ತಂದೆ ಮುತ್ಯಾಲ ರೆಡ್ಡಿಯವರ ಕನಸಾಗಿತ್ತು. ಇದಕ್ಕಾಗಿ ಅವರು ತಮ್ಮ ವೃತ್ತಿಗೆ ರಾಜೀನಾಮೆ ನೀಡಿದ್ರು. ಮಗನ ಕ್ರಿಕೆಟ್ ತಯಾರಿಗಾಗಿ ತಮ್ಮ ಸಮಯವನ್ನ ಮೀಸಲಿಟ್ಟರು. ಆದರೆ ಕೆಲಸವಿಲ್ಲದ ಕಾರಣ ಆರ್ಥಿಕ ಸಂಕಷ್ಟ ಎದುರಾಗಿತ್ತು. ಈತ nitish kumar reddy ಕ್ರಿಕೆಟ್ ವಿಚಾರವನ್ನ ಅಷ್ಟೇನು ಸೀರಿಯಸ್ ಆಗಿ ತೆಗೆದುಕೊಂಡಿರಲಿಲ್ಲವಂತೆ. ಆದರೆ ತನ್ನ ತಂದೆ ಆರ್ಥಿಕ ಸಂಕಷ್ಟದಿಂದ ಮನನೊಂದು ಕಣ್ಣೀರು ಹಾಕಿದಾಗ ಮಗನ ಮನಸ್ಸು ಕರುಗಿ ಹೋಗಿತ್ತು. ನಮ್ಮಪ್ಪ ನನಗಾಗಿ ಇಷ್ಟೊಂದು ತ್ಯಾಗ ಮಾಡುತ್ತಿದ್ದಾರೆ, ನಾನೇಕೆ ಕಠಿಣ ಪರಿಶ್ರಮ ಹಾಕಬಾರದು ಅಂತ ನಿರ್ಧರಿಸಿದ nitish kumar reddy ಇದೀಗ ತಂದೆಗೆ ತಕ್ಕ ಮಗನಾಗಿ ಹೊರಹೊಮ್ಮಿದ್ದಾರೆ. ಕೆಳ ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿ ಬೆಳೆದ nitish kumar reddy ಇದೀಗ ತಮ್ಮ ತಂದೆ ಮುತ್ಯಾಲ ರೆಡ್ಡಿ ಅವರ ಕನಸನ್ನ ನನಸು ಮಾಡಿದ್ದಾರೆ. ಮೊಟ್ಟ ಮೊದಲ ಶತಕ ಬಾರಿಸಿದ nitish kumar reddy ಇದೇ ರೀತಿ ತಮ್ಮ ಸಾಧನೆ ಮುಂದುವರಿಸಬೇಕಿದೆ. ಆಲ್ರೌಂಡರ್ ಆಗಿರುವ nitish kumar reddy bowling ವಿಭಾಗದಲ್ಲೂ ಮಿಂಚಲಿ ಅನ್ನೋದೇ ಎಲ್ಲರ ಆಶಯ. ನೋಡಿದ್ರಲ್ಲ ವೀಕ್ಷಕರೇ, ತಂದೆಯ ತ್ಯಾಗ, ಮಗನ ಪರಿಶ್ರಮ ಇವತ್ತು ಈ ಹಂತಕ್ಕೆ ತಂದು ನಿಲ್ಲಿಸಿದೆ. nitish kumar reddy ಆಸ್ಟ್ರೇಲಿಯಾದಲ್ಲಿ ಭಾರತದ ಹೊಸ ಭರವಸೆಯ ಆಶಾ ಕಿರಣವಾಗಿ ಹೊರಹೊಮ್ಮಿದ್ದಾರೆ. ಇವರ ಸಾಧನೆಯ ಹಾದಿ ಇದೇ ರೀತಿ ಮುಂದುವರಿಯಲಿ ಅನ್ನೋದೇ ಇಡೀ ಭಾರತದ ಆಶಯ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.